ಹಲೋ ಎವ್ರಿವನ್, 47ನೇ ಪ್ರಶ್ನೆಯನ್ನ ನೋಡೋಣ. ಎ ಎಕ್ಸ್ ಕಾಮ 0 ಮತ್ತು ಬಿ 0 ಕಾಮ ವೈ ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವು 4, 3 ಆಗಿದೆ. ಹಾಗಾದರೆ ಎ ಬಿಯ ಉದ್ದವನ್ನು ಕಂಡುಹಿಡಿಯಿರಿ. ನಮಗೆ ಇಲ್ಲಿ ಎ ಮತ್ತೆ ಬಿಗಳ ನಿರ್ದೇಶಾಂಕವನ್ನ ಪೂರ್ತಿಯಾಗಿ ಕೊಟ್ಟಿಲ್ಲ. ಸೊ ಮೊದಲಿಗೆ ಅದನ್ನ ಕಂಡು ಹಿಡ್ಕೊಂಡ್ರೆ ನಾವೇನಂತ ಬರಿಬಹುದು? ಈಗ ಇದೆರಡು ಎ ಮತ್ತೆ ಬಿ ಅಂತ ತಗೊಂಡ್ರೆ ಇದರ ಮಧ್ಯ ಬಿಂದುವನ್ನ ಅವರು ಕೊಟ್ಟಿದ್ದಾರೆ, 4, 3 ಮಧ್ಯ ಬಿಂದು ಅಂತ ಹೇಳಿದ್ದಾರೆ. ಸೊ ಈ ಮಧ್ಯ ಬಿಂದುವಿನ ಸೂತ್ರವನ್ನ ಉಪಯೋಗಿಸ್ಕೊಂಡು, ಅಂದ್ರೆ ಪಿ ಎಕ್ಸ್ ಕಾಮ ವೈ ಸಮ x1 plus x2 by 2 comma y1 plus y2 by 2, ಈ ಸೂತ್ರವನ್ನ ನಾವು ಉಪಯೋಗಿಸ್ಕೊಂಡು x1 ಬೆಲೆ ಏನು? 0, ವೈ, ಹಾಗೆ x, 0. So x1 ಬೆಲೆ ಎಕ್ಸ್ ಆಗಿರಲಿ, x2 ಬೆಲೆ 0 ಬೈ 2, y1 ಬೆಲೆ y, y1 y1 ಬೆಲೆ 0, y2 ಬೆಲೆ y by 2. ಇದು ಯಾವುದಕ್ಕೆ ಸಮ ಅಂತ ಹೇಳ್ತಾ ಇದ್ದಾರೆ? 4, 3. ಸೊ ಇದರಿಂದ ನಾವು ಎಕ್ಸ್ ನಿರ್ದೇಶಾಂಕಗಳನ್ನ ನಾವು ಸಮ ಅಂತ ಬರ್ಕೊಂಡ್ರೆ x/2 ಸಮ 4 ಅಂತ ಬರಿಬಹುದು, ಹಾಗೆ y/2 ಸಮ 3 ಅಂತ ಬರ್ಕೋಬಹುದು. ಸೊ ಇಲ್ಲಿಂದ ನಮಗೆ ಎಕ್ಸ್ ಬೆಲೆ 8 ಅಂತ ಗೊತ್ತಾಗತ್ತೆ, ಹಾಗೆ ವೈ ಬೆಲೆ 6 ಅನ್ನೋದು ಓರೆ ಗುಣಾಕಾರ ಮಾಡಿದ್ರೆ ನಮಗೆ ಗೊತ್ತಾಗ್ತಾ ಇದೆ. ಈಗ ನಮಗೆ ಎ ಮತ್ತೆ ಬಿ ನಿರ್ದೇಶಾಂಕಗಳು ಗೊತ್ತಾಗ್ತಾ ಇದೆ. ಎ ನಿರ್ದೇಶಾಂಕ 8, 0, ಹಾಗೆ ಬಿ ಯ ನಿರ್ದೇಶಾಂಕ ಏನಾಗ್ತಾ ಇದೆ? 0, 6 ಅನ್ನೋದು ಗೊತ್ತಾಗ್ತಾ ಇದೆ. ಈಗ ನಾವು ದೂರ ಸೂತ್ರವನ್ನ ಬಳಸಿ ಡಿ ಸಮ x2 minus x1 square plus y2 minus y1 square, ಈ ಸೂತ್ರವನ್ನ ಉಪಯೋಗಿಸಿ ನಾವು ಎ ಬಿ, ಇಲ್ಲಿ ಯಾವುದರ ನಡುವಿನ ದೂರ ಬೇಕು? A B. So x2 ಬೆಲೆ 0, x1 ಬೆಲೆ 8, ಇದರ ವರ್ಗ, ಹಾಗೆ y2 ಬೆಲೆ 6, y1 ಬೆಲೆ 0, ಇದರ ವರ್ಗ. ಮೈನಸ್ 8ರ ವರ್ಗ ಅಂತ ಆಗತ್ತೆ, ಹಾಗೆ ಇದು 6ರ ವರ್ಗ ಅಂತ ಆಗತ್ತೆ. ಸೊ ಮೈನಸ್ 8 ಅಂತ ಅಂದ್ರೆ, ಮೈನಸ್ 8ರ ವರ್ಗ ಅಂತ ಅಂದ್ರೆ ಅದು ಪ್ಲಸ್ 64 ಆಗತ್ತೆ. 6ರ ವರ್ಗ ಅಂತ ಅಂದ್ರೆ 36. ಸೊ ಇದು ಒಟ್ಟು ಮೊತ್ತ 100 ಸಿಗತ್ತೆ. ವರ್ಗಮೂಲ 100 ಅಂತ ಅಂದ್ರೆ 10. ಸೊ ಎ ಬಿ 10 ಮಾನಗಳಾಗಿರತ್ತೆ.